ಅಪ್ಪ ಕುತ್ಕೊಂಡು ಎಣ್ಣೆ ಹೊಡಿತಾರೆ ಜೊತೆ. ಎಲ್ಲರೂ ಹೇಳ್ತಾರೆ ನನ್ನ ಜೀವನ ಶುರುವಾಗಿದ್ದೆ ಅವರ ದಯೆಯಿಂದ. ಸೊ ಇವತ್ತು ನಾನೇನಾದರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತೂ ತನ್ನ ತಿಂತಾ ಇದ್ದೀನಿ ಅಂದರೆ ಅದು ಅಪ್ಪು ಸರ್ ಇದ್ದಾನೆ. ನಾರ್ಮಲ್ ಆಗಿ ಅಂದ. ಹಂಗಂದಿದ ತಕ್ಷಣ ಕಟ್ ಮಾಡಿದ್ರೆ ಮೇಡಮ್ 100 ಜೊತೆ ಚಪ್ಪಲಿ ಸೆಟ್ಟಲ್ಲಿ ಇತ್ತು ಮೇಡಮ್. ಎಲ್ಲ 100 ಜೊತೆ ಚಪ್ಪಲಿ ಮಕ್ಳುಗಳಿಗೆ. ಜನಕ್ಕೆ ನೀವು ಕೂತಾಗ ಅವನು ಆ ಜಾಗಕ್ಕೆ ಹೋಗ್ಬೇಕು, ಅವನು ತೆರೆ ಒಳಗೆ ಹೋಗ್ಬೇಕು.
ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ರಾಜ್. ಇದೇ ಫೆಬ್ರವರಿ 6ನೇ ತಾರೀಕು ಸುಖಿಭವ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ ನೀವು ಸಿನಿಮಾದ ಟೀಸರ್ ನೋಡಿದ್ದೀರಾ, ಹಾಡುಗಳನ್ನ ಕೇಳಿದ್ದೀರಾ, ಎಂಜಾಯ್ ಮಾಡಿದ್ದೀರಾ. ಸೊ ಸದ್ಯಕ್ಕೆ ನನ್ನ ಜೊತೆಯಲ್ಲಿ ಸಿನಿಮಾದಲ್ಲಿ ಅಭಿನಯಿಸಿರುವಂತಹ ಒಬ್ರು ಕಲಾವಿದರಿದ್ದಾರೆ. ಸೊ ನಾನು ಇವ್ರ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡ್ತೀನಿ. ನಿಮಗೆ ನೀವು ಮೈತ್ರಿ ಸಿನಿಮಾ ನೋಡಿದ್ರೆ ಇವ್ರು ಯಾರು ಅಂತ ಪಟ್ ಅಂತ ಕಂಡಿಡ್ತೀರಾ. Because ಮೈತ್ರಿ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಮಾಡಿದ್ದಾರೆ. ಆಬ್ವಿಯಸ್ಲಿ ಇವ್ರನ್ನ ಅದೇ ಕ್ಯಾರೆಕ್ಟರ್ ಮೇಲೆ ಇವಾಗಲೂ ಕೂಡ ಜನರು ಇವ್ರನ್ನ ಕಂಡುಹಿಡಿತಾರೆ. ಸೊ ನಾನು ಹೇಳಲ್ಲ ಅವ್ರು ಯಾರು ಅಂತ, ನೀವೇ ಕಂಡುಹಿಡೀರಿ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಮೇಡಮ್ ಸೂಪರ್ ಆಗಿದೆ ಮೇಡಮ್.
ಸರ್, ನಾನ್ ನಿಮ್ ಬಗ್ಗೆ ಹೇಳಕ್ ಹೋಗಲ್ಲ, ಇವಾಗ ನೀವೇ ಹೇಳ್ಬೇಕು ನಿಮ್ ಬಗ್ಗೆ.
ನನ್ನ ಬಗ್ಗೆ ನೀವೇ ಹೇಳಿದ್ರಲ್ಲ ಮೇಡಮ್, ಅದೇ ಮೈತ್ರಿ ಸಿನಿಮಾದಲ್ಲಿ ಮಾಡಿದ್ದೀನಿ, ಈಗ ಸುಖಿಭವದಲ್ಲಿ ಮಾಡಿದ್ದೀನಿ, ಒಂದು 25 ಸಿನಿಮಾ ಮಾಡಿದ್ದೀನಿ, ಜಗ್ಗಣ್ಣನ ಜೊತೆ ಮಾಡಿದ್ದೀನಿ, ಆದಿತ್ಯ ಸರ್ ಜೊತೆ ಮಾಡಿದ್ದೀನಿ, ಆಮೇಲೆ ಮೋಹನ್ ಲಾಲ್ ಸರ್ ಜೊತೆ ಮಾಡಿದ್ದೀನಿ, ಅತುಲ್ ಸರ್ ಜೊತೆ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ ಮೇಡಮ್.
ಈಗ್ಲೂ ನಿಮ್ಮನ್ನ ಯಾವ ರೀತಿ ಜನ ಕಂಡಿಡಿತಾರೆ?
ಮೈತ್ರಿಯಿಂದ ಮೇಡಮ್. ಯಾಕೆಂದ್ರೆ ನನಗದು ಲೈಫ್ ಕೊಟ್ಟಿರುವಂಥದ್ದು. ಈಗ ಸಿನಿಮಾ ಇಂಡಸ್ಟ್ರಿಲಿ ಬರಬೇಕು ಅಂತ ಎಷ್ಟೋ ಜನ ತವಕ ಪಡ್ತಿರ್ತಾರೆ. ಸೊ ಅಂಥದ್ರಲ್ಲಿ ನನಗೆ ಅಂಥ ದೊಡ್ಡ ದೊಡ್ಡವ್ರ ನಡುವೆ ನಾನೊಂದು ಲೈಮ್ ಲೈಟಿಗೆ ಬರ್ತೀನಿ ಅಂದ್ರೆ, ನನ್ನನ್ನು ಜನ ಗುರ್ತಿಡಿತಾರೆ ಅಂತಂದ್ರೆ ಅದು ನಿಜವಾಗ್ಲೂ ನಮ್ಮ ರಾಯರ ಕೃಪೆ, ನಮ್ಮ ರಾಯರು ಕಾಪಾಡಿರೋದಷ್ಟೇ. ಆಮೇಲೆ ನಮ್ಮ ಪ್ರೀತಿಯ ಅಪ್ಪು ಸರ್ ಅವ್ರನ್ನ ನಾವು ಜನ್ಮದಲ್ಲೇ ಮರೆಯಂಗಿಲ್ಲ. ನಮಗೆ ಎಲ್ಲರೂ ಹೇಳ್ತಾರೆ ನನ್ನ ಜೀವನ ಶುರುವಾಗಿದ್ದೆ ಅವರ ದಯೆಯಿಂದ. ಸೊ ಇವತ್ತು ನಾನೇನಾದರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತೂ ತನ್ನ ತಿಂತಾ ಇದ್ದೀನಿ ಅಂದರೆ ಅದು ಅಪ್ಪು ಸರ್ ಇದ್ದಾನೆ. ಸೊ ಅಂತ ಒಂದು ಒಳ್ಳೆ ನೇಮ್ ತಂದು ಕೊಡ್ತು ಅದು ಮೈತ್ರಿ. ಅದಾದ್ಮೇಲೆ ಸಿನಿಮಾಗಳು ನಡೀತಾ ಇದಾವೆ, ಮಾಡ್ತಾ ಇದ್ದೀನಿ ಮೇಡಮ್.
ಇವಾಗ ಏನಾದ್ರು ಅಪ್ಪು ಸರ್ ಅವರು ಫಿಸಿಕಲಿ ನಮ್ ಜೊತೆಗಿದ್ರೆ ಬಹಳ ಖುಷಿ ಪಡ್ತಾ ಇದ್ರಲ್ಲ?
100% ಮೇಡಮ್. ಈಗ ಅನಿರೀಕ್ಷಿತ ಅತಿಥಿಗಳು ಅಂತ ಸಿನಿಮಾಗೆ ಹೀರೋ ಆಗಿ ಮಾಡಿದ್ದೀನಿ. ನನ್ನ ಕನ್ಸಿದ್ದಿದ್ದೆ ಅದು, ನಾನು ಮಾಡ್ತೀನಿ ಒಂದಲ್ಲ ಒಂದಿನ ಹೀರೋ. ಸೊ ಹೀರೋ ಮಾಡಿದಾಗ ನನ್ನ ಟ್ರೈಲರ್ನ ಅಪ್ಪು ಸರ್ ಕೈಲೇ ಲಾಂಚ್ ಮಾಡಿಸ್ಬೇಕು ಅನ್ನೋದು ಒಂದು ಬಹಳ ದೊಡ್ಡ ಆಸೆ ಇತ್ತು ನನಗೆ. ಬಟ್ ಇವತ್ತು ಅದೊಂದು ಫೀಲಿಂಗ್ ನನ್ನಲ್ಲಿ ಯಾವಾಗಲೂ ಕಾಡ್ತಿರುತ್ತೆ. ಸೊ ಬಟ್ ಪರವಾಗಿಲ್ಲ, ಅವರು ಮೇಲ್ ನಿಂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಿರ್ತಾರೆ. ಅವ್ರ ಬ್ಲೆಸ್ಸಿಂಗ್ಸ್ ನಮಗೆ ಸಾಕು. ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿದ್ದೀನಿ, ಅದು ನಿಜವಾಗ್ಲೂ ನನ್ನ ಜೀವನದಲ್ಲೇ ನಾನು ಮರೆಯೋಕ್ಕಾಗಲ್ಲ. ಅವರು ಪ್ರತಿ ಒಂದು ಮಾತನ್ನು ಇವತ್ತು ನನ್ನ ಕಿವಿಲಿ ಕುಯ್ಗುಟ್ಟುತ್ತೆ. ಯಾಕೆಂದ್ರೆ ಅವರು ಕೇಳ್ತಿದ್ದೇನೆಂದ್ರೆ, ಫಸ್ಟು ಪೇಮೆಂಟ್ ಬರ್ತಿದ್ಯಾ, ಚೆನ್ನಾಗಿದ್ಯಾ, ಲೈಫ್ ನಡೀತಾ ಇದೆಯಾ, ಅವಕಾಶಗಳು ಸಿಗ್ತಿದ್ಯಾ, ಈ ಥರ ನಮ್ಮನ್ನು ಅಷ್ಟೊಂದು ಪ್ರೀತಿಯಿಂದ ಮಾತಾಡಿಸಿದಾಗ ನಾವು ಅವ್ರನ್ನ ಪ್ರೀತಿಸೇ ಇರೋಕ್ಕಾಗತ್ತಾ?
ಅಲ್ವಾ?
ಹೌದು, ನಿಜವಾಗ್ಲೂ ಒಂಥರ ಗೋಲ್ಡನ್ ಹಾರ್ಟ್ ಅವರು. Love you Appu sir.
ಅವ್ರ ಜೊತೆಗೆ ಅಭಿನಯಿಸಿದ್ರಿ ಮೈತ್ರಿ ಸಿನಿಮಾದಲ್ಲಿ, ಯಾವ್ದಾದ್ರು ಒಂದು ಸ್ಪೆಷಲ್ ಆಗಿರುವಂತಹ ಮೂಮೆಂಟು ಅಥವಾ ಬಿಫೋರ್ ಅಲ್ಲ, ಕ್ಯಾಮ್ರಾದ ಹಿಂದೆ ಆಗಿರ್ಬೋದು, ಕ್ಯಾಮ್ರಾದ ಮುಂದೆ ಆಗಿರ್ಬಹುದು, ಯಾವ್ದಾದ್ರು ಒಂದು ವಿಷಯ ಶೇರ್ ಮಾಡ್ಕೊಳ್ಳೋದಾದ್ರೆ.
ಅವ್ರ ಜೊತೆ ಹೆಸರುಘಟ್ಟದಲ್ಲಿ ಶೂಟಿಂಗ್ ಇತ್ತು, ಮೈತ್ರಿ ಇಂಟ್ರಡಕ್ಷನ್ ಅವ್ರದ್ದು. ಆವಾಗ ಫುಲ್ ಏನಂತಂದ್ರೆ ಸುಮಾರು ಜನ ತುಂಬಿದ್ರು. ಎಷ್ಟಂದ್ರೆ ಅಪ್ಪು ಸರ್ ನೋಡಕ್ ಗೊತ್ತಲ್ಲ ನಿಮ್ಗೆ, ಕಿಕ್ಕಿರಿದು ಬಿಡ್ತಾರೆ ಜನ. ಸುಮಾರು ಜನ ಬಂದಿದ್ರು. ಅದ್ರಲ್ಲಿ ಚಿಕ್ಕ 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 ಮಕ್ಳುಗಳೆಲ್ಲ ಬಂದಿದ್ರು. ಯಾವ್ದೋ ಒಂದು ಹುಡುಗ ಅಲ್ಲೇ ಎಲ್ಲ ನಿಂತ್ಕೊಂಡು ಅಪ್ಪು ಸರ್ ನೋಡ್ಬೇಕು, ಏನ್ ನಿಮ್ಗೆ ಶೂಟ್ ನಡಿಬೇಕಾದ್ರೆ ಬಿಡಲ್ಲ ಒಳಗೆ ಅಂತ ಸ್ವಲ್ಪ ತಡೀತಾರೆ. ಸೊ ಎಲ್ಲ ನಿಂತಿದ್ರು. ಅದಾದ್ಮೇಲೆ ಅಪ್ಪು ಸರ್ ಹಿಂಗೆ ಶಾರ್ಟ್ ಮುಗಿಸ್ಕೊಂಡು ಬಂದು ಚೇರ್ ಹಾಕೊಂಡು ಹಿಂಗೆ ಕೂತಿದ್ರು. ಕೂತಿದ್ದಾಗ ಅವನ್ನ ನೋಡಿದ್ರು, ಯಾರೋ ಒಬ್ಬರು ನೋಡಿದ್ರು. ನೋಡ್ಬಿಟ್ಟು ಏಯ್ ಬರ ಇಲ್ಲಿ ಅಂತ ಕರೆದ್ರು. ಬಂದಿದ ತಕ್ಷಣ ಯಾಕೋ ಕಾಲಿಗೆ ಚಪ್ಪಲಿ ಹಾಕಿಲ್ಲ ಅಂದ್ರು. ಚಪ್ಪಲಿ ಇಲ್ಲ ಸಾ ಅಂದ ಅವನು, ನಾರ್ಮಲ್ ಆಗಿ ಅಂದ. ಹಂಗಂದಿದ ತಕ್ಷಣ ಕಟ್ ಮಾಡಿದ್ರೆ ಮೇಡಮ್ 100 ಜೊತೆ ಚಪ್ಪಲಿ ಸೆಟ್ಟಲ್ಲಿ ಇತ್ತು ಮೇಡಮ್. ಎಲ್ಲ 100 ಜೊತೆ ಚಪ್ಪಲಿ ಮಕ್ಳುಗಳಿಗೆ ನನ್ನ ಕಣ್ಣೆದುರಿಗೆ ನಡೆದಿರುವಂಥದ್ದು ಇದು.
100 ಜೊತೆ.
100 ಜೊತೆ ಚಪ್ಪಲಿ ತಗೊಂಬಂದು ಹಾಕ್ತಾರೆ ಮೇಡಮ್. ಅಂದ್ರೆ ಅವ್ರ ಮನ್ಸು ಹೆಂಗೆ ಎಂಥದ್ದು ಇರ್ಬೇಕು ಅಂತ ನಾವ್ ಇನ್ನೇನು ಹೇಳಲೇಬೇಕಾಗಿಲ್ಲ. ನನಗೆ ಇವತ್ತು ಅದೊಂಥರ ಕಣ್ಣು ಕಟ್ತಂಗಿದೆ ನನಗೆ, ಅಪ್ಪ ಹೆಂಗೆ ಗುರು ಅಂತ. ಅಂದ್ರೆ ಒಬ್ರ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೀನಿ ಮೇಡಮ್, ಯಾರನ್ನಾದ್ರೂ ನೋಡಿ ಮನಸ್ಸು ಕರ್ಗೋದಿದೆಯಲ್ಲ ಮೇಡಮ್, ಅದು ತುಂಬಾ ದೊಡ್ಡ ವಿಷಯ.
ಹೌದು.
ನಿಮ್ಗೆ ಯಾರನ್ನಾದ್ರೂ ನೋಡಿ ಮನ್ಸು ಕರಗ್ಬಿಡ್ತು ಅಂತಂದ್ರೆ ಅದು ಆಗುವಂಥದ್ದಲ್ಲ, ಸಡನ್ ಆಗಿ ಆಗುವಂಥದ್ದಲ್ಲ. ನಿಮ್ಗೆ ಅದು ಆ ಕರಗೋ ಆ ಮನೋಭಾವ ಬರೋದೇ ತುಂಬಾ ಕಷ್ಟ. ಸೊ ಅಂಥದ್ರಲ್ಲಿ ಅಪ್ಪು ಸರ್ಗೆ ಅದು ತುಂಬಾ ಜಾಸ್ತಿನೇ ಇತ್ತು.
ಈ ಕ್ಷಣಕ್ಕೆ ಇವಾಗ ಸುಖಿಭವದ ಬಗ್ಗೆ ಮಾತಾಡ್ತಾ ಹೋಗೋಣ. ಸುಖಿಭವದಲ್ಲಿ ನಿಮ್ಮ ಒಂದು ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇದರಲ್ಲಿ ಒಂದು ಕಾಮಿಡಿಯನ್ನಾಗಿ ಮಾಡಿದ್ದೀನಿ. ಸೊ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. 100% ಹೇಳ್ತೀನಿ, 100ಕ್ಕೆ 100 ಹೇಳ್ತೀನಿ. ನೀವು ನಕ್ಕೆ ನಗ್ತೀರಾ, ನೀವು ನನಗೆ ಫ್ಯಾನ್ ಆಗೇ ಆಗ್ತೀರಾ ನೀವೇನೋ ಸಿನಿಮಾ ನೋಡಿದ್ರೆ 100%. ಸೊ ಅಂದರೆ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತೆ ನಗ್ಸೋವಂಥ ಪ್ರಯತ್ನ, ಅದ್ರಲ್ಲಿ ನಾನು ಮತ್ತೆ ಮತ್ತೆ ಗೆಲ್ತಿದ್ದೀನಿ ಅಂತ ಅನಿಸ್ತಿದೆ. ಮತ್ತೆ ಇವಾಗಲೂ ಕೂಡ ಗೆದ್ದಿದ್ದೀನಿ.
ಈ ಕತೆ ಬಂದಾಗ ಹೇಗೆ, ಯಾಕೆ ಒಪ್ಕೊಳ್ಬೇಕು ಅಂತ ಅನ್ನಿಸ್ತು, ಯಾಕೆ ಇಷ್ಟ ಆಯ್ತು ಈ ಕತೆ? ಅದು ಕಾಮಿಡಿಯನ್ನ ರೋಲೇ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಥವಾ ಅವರಿಂದ ಅಪ್ರೋಚ್ ಹೇಗೆ ಬಂತು?
ಮೇಡಮ್, ಇದು ನನ್ನ ಕಾಮಿಡಿಯನ್ ಅನ್ನೋದಕ್ಕಿಂತ ಒಂದು ಹೀರೋ ಜೊತೆ ಕ್ಯಾರಿ ಆಗುತ್ತೆ ಕ್ಯಾರೆಕ್ಟ್ರು. ಅಂದ್ರೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಡಾರ್ಕ್ ಕಾಮಿಡಿ. ಈಗ ಯಾರು ಅಷ್ಟಾಗಿ ಕಾಮಿಡಿನ ಜಾಸ್ತಿ ಇಷ್ಟಪಡ್ತಾರೆ ಅನ್ನೋದಕ್ಕೆ ಡಾರ್ಕ್ ಕಾಮಿಡೀಸ್ಗಳನ್ನ ತುಂಬಾ ಇಷ್ಟಪಡ್ತಾರೆ. ಸೊ ಇದ್ರಲ್ಲಿ ನನಗೆ ಅದು ತುಂಬಾ ಇಷ್ಟ ಆಗಿದ್ದು, ಡಾರ್ಕ್ ಕಾಮಿಡಿ ಆಗಿತ್ತು. ಅದ್ರ ಜೊತೆಗೆ ಇದ್ರಲ್ಲಿ ಏನದು ಡೈಲಾಗ್ಸ್ಗಳು ತುಂಬಾ ಇಂಪ್ರೆಸಿವ್ ಡೈಲಾಗ್ಸ್ಗಳು. ಹೆಂಗೆ ಅಂತಂದ್ರೆ ಇವಾಗಿನ 90 ಕಿಡ್ಸ್ ಆಗಿರ್ಬೋದು, ಇವ್ರಿಗೆ ಜೆನ್ಜಿ ಕಿಡ್ಸ್ಗಳಾಗಿರ್ಬೋದು, ಎಲ್ರಿಗೂ ಇಷ್ಟ ಆಗುವಂತ ಒಂದು ಅದ್ಭುತವಾದಂಥ ಡೈಲಾಗ್ಸ್ಗಳಿದಾವೆ ಸಿನಿಮಾದಲ್ಲಿ. ಅದನ್ನ ನಾನೇ ಹೇಳಿರೋದ್ರಿಂದ ಅದು ನನಗೆ ಇನ್ನೂ ಖುಷಿ ಇದೆ. ನಿಮಗೆ ಟ್ರೈಲರ್ ಎಲ್ಲ ಲಾಂಚ್ ಆದ್ರೆ ಅದರಲ್ಲಿ ಒಂದಷ್ಟು ಬಿಟ್ಸ್ಗಳನ್ನ ಬಿಟ್ಟಿದ್ದಾರೆ, ಅದು ನೋಡಿ ತುಂಬಾ ಇಂಪ್ರೆಸಿವ್ ಆಗುತ್ತೆ. ನನಗೆ ಆ ಡೈಲಾಗು ಮತ್ತೆ ನನಗೆ ಪರ್ಫಾರ್ಮೆನ್ಸ್ ತುಂಬಾ ಸ್ಪೇಸ್ ಇತ್ತು ಅಲ್ಲಿ, ಆ ಜಾಗ ಇತ್ತು. ಹಂಗಿದ್ದಾಗ ಅದು ಮಾಡ್ಲೇಬೇಕಾ ಅಂತ ಮನ್ಸು ಬಂತು, ಅದಕ್ಕೋಸ್ಕರ ಮಾಡಿದೆ.
ಓಕೆ, ನಾನು ಡೈರೆಕ್ಟರ್ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳಿದ್ರು, ಈ ಕತೆ ಆಲ್ರೆಡಿ ನಾನು 10 ವರ್ಷದ ಹಿಂದೆನೆ ಬರೆದಿಟ್ಕೊಂಡಿದ್ದೆ, ಇವಾಗ ನಾನು ಇದನ್ನ ತೆರೆ ಮೇಲೆ ಗೊತ್ತಿರಲಿಲ್ಲ ನೋಡಿ ಇದು.
ಹೌದಾ ಮೇಡಮ್, ನಂಗೆ ಗೊತ್ತಿರ್ಲಿಲ್ಲ. ಓಕೆ.
ಓಕೆ, ತೆರೆ ಮೇಲೆ ತರೋ ಪ್ರಯತ್ನ ಇವಾಗ ಮಾಡ್ತಾ ಇದ್ದೀನಿ ಅಂತ. ಸೊ ಸದ್ಯಕ್ಕೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸಿನಿಮಾಗಳು ಬರ್ತಾ ಇದೆ. ಸೊ ಈ ಸುಖಿಭವ ಯಾಕೆ ಸ್ಪೆಷಲ್ ಅಂತ?
ಮೇಡಮ್, ಸಿನಿಮಾಗಳು ಬರುತ್ತೆ ಹೋಗುತ್ತೆ, ಮತ್ತೆ ಸಿನಿಮಾ ಜನಕ್ಕೆ ಯಾವಾಗ ಇಷ್ಟ ಆಗುತ್ತೆ ಯಾವಾಗ ಇಷ್ಟ ಆಗಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ನಾವು ಕರಿಬೋದು, ಸರ್ ಬನ್ನಿ ಸರ್ ಸಿನಿಮಾ ನೋಡಿ, ಸರ್ ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ, ಸರ್ ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು ಮಾಡಿದ್ದೀವಿ, ಬನ್ನಿ ಸರ್ ಸಿನಿಮಾ ನೋಡಿ ಅಂತ. ಏನಿಲ್ಲ ಮೇಡಮ್, ಜನಕ್ಕೆ ನೀವು ಕೂತಾಗ ಅವನು ಆ ಜಾಗಕ್ಕೆ ಹೋಗ್ಬೇಕು, ಅವನು ತೆರೆ ಒಳಗೆ ಹೋಗ್ಬೇಕು. ಅದು ಈ ಸಿನಿಮಾದಲ್ಲಿ ಆಗತ್ತೆ. ನಿಮಗೆ ಜನ ಇಲ್ಲಿ ಕೂತೋನು ಅವನ ಲೈಫ್ನ ಒಂದ್ಸತಿ ಹಿಂಗೆ ತಿರುಗಿ ನೋಡ್ತಾನೆ, ಹೌದು ಗುರು ನನ್ನ ಲೈಫಲ್ಲಿ ಹಿಂಗಾಗಿತ್ತು. ಆ ಒಂದು ರೀಸನ್ಗಾದ್ರೂ ನೀವು ನಿಮ್ಮ ಲೈಫ್ನ ಅಥವಾ ನಿಮ್ಮ ಒಂದು ಜೀವನದ ಒಂದು ಘಟನೆಯನ್ನ ಅಥವಾ ಯಾವುದಾದ್ರೂ ಒಂದು ಸ್ವೀಟ್ ಮೂಮೆಂಟ್ನ ನೀವು ಮೆಲ್ಕಾಕೋಬೇಕು ಅಂತಂದ್ರೆ ಅಂತಹ ಎಲ್ಲ ಘಟನೆಗಳು ಈ ಸಿನಿಮಾದಲ್ಲಿ ಇದಾವೆ. ಸೊ ಅದಕ್ಕೋಸ್ಕರ ನೀವು ಈ ಸಿನಿಮಾ ನೋಡ್ಬೇಕು ಅಂತ ನಾನು ಖಂಡಿತವಾಗ್ಲೂ ಹೇಳ್ತೇನೆ.
ಒಂದು ಎಂಟರ್ಟೈನ್ಮೆಂಟ್ ಮತ್ತೆ ಯಾವ ರೀತಿಯ ಭಾವನೆಗಳಿಂದ ಸಿನಿಮಾ ಕೂಡಿದೆ?
ಮೇಡಮ್, ಇದರಲ್ಲಿ ಫ್ರೆಂಡ್ಶಿಪ್ ಇದೆ, ಆಮೇಲೆ ಅಪ್ಪ ಮಗಂದು ಬಾಂಧವ್ಯ ಇದೆ, ಆಮೇಲೆ ಈ ಫ್ರೆಂಡ್ ಅವ್ರ ಅಪ್ಪಂದು ಮತ್ತೆ ಫ್ರೆಂಡ್ ಅವ್ರದ್ದು ಕಾಂಬಿನೇಷನ್ ಅವ್ರದ್ದು ಒಂದು ಬಾಂಧವ್ಯ ಇದೆ. ಸೊ ಎಲ್ಲ ಮತ್ತೆ ಲವ್ ಇದೆ, ಮತ್ತೆ ಇನ್ನೇನು ಎಲ್ಲ ಮಿಕ್ಸ್ಡ್ ಆಗಿದೆ ಮೇಡಮ್. ಒಂದೇ ಅಂತನೂ ಹೇಳೋಕ್ಕಾಗಲ್ಲ. ನಿಮ್ಗೊಂಥರ ಓವರ್ ಆಲ್ ಪ್ಯಾಕೇಜ್ ಸಿನಿಮಾ. ಅಪ್ಪ ಕುತ್ಕೊಂಡು ಎಣ್ಣೆ ಹೊಡಿತಾರೆ ಜೊತೆ. ಸೊ ಇದೆಲ್ಲ ರಿಯಲ್ ಲೈಫಲ್ಲಿ ಆಗಲ್ಲ, ಬಟ್ ಆಗುತ್ತೆ. ಬಟ್ ಇತ್ತೀಚೆಗೆ ಆಗ್ತಿದೆ, ಬಟ್ ಚೆನ್ನಾಗಿರ್ತದೆ ಸಿನಿಮಾದಲ್ಲಿ ಅದಾಗತ್ತೆ.
ಸಿನಿಮಾದಲ್ಲಿ ತೋರಿಸ್ಬೇಕು.
ಹೌದು.
ಓಕೆ, ಈಗ ಫೈನಲಿ ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಪ್ರೇಕ್ಷಕರಿಗೆ?
ಸುಖಿಭವ ಅಂತ ಸಿನಿಮಾ ಮಾಡಿದ್ದೀವಿ, ಒಂದು ಅದ್ಭುತವಾದಂಥ ಸಬ್ಜೆಕ್ಟು, ಒಳ್ಳೆ ಸಿನಿಮಾ. ನೀವು ಬಂದು ಥಿಯೇಟರ್ಗೆ ಸಿನಿಮಾವನ್ನು ನೋಡಿ. ದಯವಿಟ್ಟು ಪ್ರೈವೇಸಿ ಸ್ಟಾಪ್ ಮಾಡಿ. ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ಯಾಕೆಂದರೆ ನಿಮಗೆ ಗೊತ್ತಿಲ್ಲ, ನಾನು ನಿನ್ನೆ ಒಂದು ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಡ್ ಬಂದೆ, ಇನ್ನೂ ನಿದ್ದೆ ಮಾಡಿಲ್ಲ, 5 ಗಂಟೆಗೆ ಶೂಟ್ ಮುಗ್ದಿತ್ತು. ಸೊ ಅಂದರೆ ಅಷ್ಟು ಕಷ್ಟಪಟ್ಟು ಏನೋ ಒಂದು ಮಾಡಬೇಕು, ಏನೋ ಒಂದು ಇದಾಗಬೇಕು ಅಂತ ನಾವು ಅಷ್ಟೊಂದು ಮಾಡಿರ್ತೀವಿ. ಸೊ ಯಾರೋ ಒಬ್ರು ಚೆನ್ನಾಗಿಲ್ಲ ಅಥವಾ ಚೆನ್ನಾಗಿದೆ ಅನ್ನೋ ಒಂದೇ ಒಂದು ಮಾತಿಂದ ನೀವು ನೋಡೋಕೆ, ಯಾಕೆಂದ್ರೆ ಅವ್ರಿಗೆ ಇಷ್ಟ ಆಗದಿರೋದು ನಿಮ್ಗೆ ಇಷ್ಟ ಆಗ್ಬೋದು. ನಿಮ್ಮ ಜಡ್ಜ್ಮೆಂಟಿಗೆ ನೀವು ತಗೊಳ್ಳಿ. ಒಂದ್ಸತಿ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ರೆ ನಿಮಗೂ ಖುಷಿ ಆಗತ್ತೆ ಅನ್ನೋದನ್ನ ನಾನು ಕೇಳ್ಕೊತಾ ಇದ್ದೀನಿ. ಇದೇ ಫೆಬ್ರವರಿ 6ನೇ ತಾರೀಕು ಸುಖಿಭವ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಇದು ನನ್ನ humble request.
Thank you so much Jaggi ಅವರೇ ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಇದಾಗಿತ್ತು ಮೈತ್ರಿ ಜಗ್ಗಿ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆಗೆ ಪಲ್ಲವಿ ಎನ್ರಾಜ್, Kannada Pichhar.